ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 135ನೇ ಜನ್ಮ ದಿನಾಚರಣೆ ಅಂಗವಾಗಿ ವಿಶ್ವದಾದ್ಯಂತ ಸಡಗರದಿಂದ ಆಚರಣೆ ಮಾಡುವ ಹೊತ್ತಲ್ಲೇ ಇಲ್ಲೊಂದು ಖಾಸಗಿ ಕಂಪನಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡದೆ ಅಪಮಾನ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮದ ಟಾಟಾ ಸೂಪರ್ ಸೋಲಾರ್ ಕಂಪನಿಯಲ್ಲಿ ಅಂಬೇಡ್ಕರ್ ಫೋಟೋಗೆ ಮಾಲಾರ್ಪಣೆ ಮಾಡದೆ ಅಗೌರವ ತೋರಿ ಅವಮಾನ ಮಾಡಿರುವುದು ಬೆಳಕಿಗೆ ಬಂದಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ janadhwani news ಎಫೆಕ್ಟ್ ವರದಿ ಬಿತ್ತರಿಸಿದ ಬೆನ್ನಲ್ಲೇ ಅದ್ದೂರಿಯಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಚರಣೆ ಮಾಡಿದ ಖಾಸಗಿ ಕಂಪನಿ. ವಿಶ್ವದಾದ್ಯಂತ ಸಡಗರದಿಂದ ಆಚರಣೆ ಮಾಡುವ ಹೊತ್ತಲ್ಲೇ ಇಲ್ಲೊಂದು ಖಾಸಗಿ ಕಂಪನಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡದೆ ಅಪಮಾನ ಮಾಡಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ ಎಂಬಂತೆ ಬರಹದಡಿಯಲ್ಲಿ ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿಯಲ್ಲಿ ಗ್ರಾಮದ ಟಾಟಾ ಪವರ್ ಸೋಲಾರ್ ಕಂಪನಿಯಲ್ಲಿ ಅಂಬೇಡ್ಕರ್ ಫೋಟೋಗೆ ಮಾಲಾರ್ಪಣೆ ಮಾಡದೆ ಅಗೌರವ ತೋರಿ ಅವಮಾನ ಮಾಡಿರುವುದು ಬೆಳಕಿಗೆ ಬಂದಿದ್ದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಿಸದೆ ಅಗೌರವ ತೋರಲಾಗಿದೆ ಎಂದು ದಲಿತ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಅಂಬೇಡ್ಕರ್ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಈ ಬಗ್ಗೆ ಕಂಪನಿಯ ಸಿಬ್ಬಂದಿ ಮಂಜುನಾಥ್ ಏನು ತಿಳಿಸಿದ್ದಾರೆ ನೀವೇ ನೋಡಿ.
ಈಗ ಹೇಳ್ರಿ ಈಗ.
ಬೆಳಿಗ್ಗೆ ತಹಸೀಲ್ದಾರ್ ಆಫೀಸ್ ಹತ್ರ ಅಲ್ಲಿ ಹೋಗಿದ್ರಂತೆ ಅವರು.
ಹಾಂ.
ಅಲ್ಲಿ ಕರ್ಸಿದ್ರಂತೆ. ಇವರೆಲ್ಲ ವರ್ಷ ವರ್ಷ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಜಾಯಿಂಟ್ ಮಾಡ್ಕೊಂಡು ಅದೇ ಥರ ಹೋಗಿದ್ರಂತೆ.
ಹಾಂ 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 ಹಾಂ.
ಮತ್ತು ಹೋದ ವರ್ಷನೂ ಇಲ್ಲೇ ಬೆಡ್ಡಲ್ಲಿ ಎಲ್ಲ ಕೊಟ್ಟಿದ್ರು ಇಲ್ಲಿ ಕೂಡ.
ಹಾಂ. ಹಾಂ ಹಾಂ.
ಈ ವರ್ಷನೇ ಬೇರೆ ಮೀಟಿಂಗ್ಗಳು ಅವು ಇವು ಇರೋದ್ರಿಂದ ಮಾಡಿಲ್ಲ ಅವ್ರು. ಲೇಟ್ ಡಿಲೇ ಆಗತ್ತೆ, 4 ಗಂಟೆಗೆ ಮಾಡ್ತೀವಿ ಅಂತ ಹೇಳಿದ್ರಂತೆ.
ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಅಷ್ಟರೊಳಗೆ ಅವರು ಊರೆಲ್ಲ ಬಂದಿದ್ರು ಪಾಪ. ಅವ್ರ ಯಜಮಾನ್ರು ಹೇಳಿ ಹೋದರು, ಮಾಡ್ಬೇಕಾಗಿತ್ತಲ್ಲ ರೀ, ಯಾಕೆ ಮಾಡಿಲ್ಲ ಅಂತೇಳಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಮಾಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಅವಾಗ ಇದು ಮಾಡಿಬಿಟ್ಟು ತರಿಸಿ, ಮೀಟಿಂಗ್ ಎಲ್ಲ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಅವಾಗಲೇ ಮಾಡಿದರು, ತರಿಸಿ ಮಾಡಿದರು.
ಹ್ಞೂ. ಹಾಂ ಹಾಂ ಹಾಂ.
ಹಾಂ.
ಈಗ ಜಯಂತಿ ಆಚರಣೆ ಮಾಡಿದ್ರಿ ಈಗ?
ಹಾಂ, ಮಾಡಿದ್ದೆ ಮಾಡಿದ್ದೆ. ಜಯಂತಿ ಆಚರಣೆ ಮಾಡಿದ್ರು, ಎಲ್ಲರೂ ಬಂದು ಎಲ್ಲರೂ ಮಾಡಿದ್ರು.
ಹಾಂ ಹಾಂ ಹಾಂ. ತಾವ್ಯಾರು ತಾವ್ಯಾರು?
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ಹಾಂ, ಏನಾಗಿದೆ ನಿಮ್ಮಲ್ಲಿ?
ಇಲ್ಲಿ ನಾವು ಟೆಕ್ನಿಷಿಯನ್ ಕೆಲಸ ಮಾಡ್ತೀವಿ.
ಹೌದಾ? ಹಾಂ, ಸರಿ, ಓಕೆ.
ಹ್ಞೂ.
ಹೌದಾ? ಹಾಂ, ಸರಿ, ಆಯ್ತು, thanks.
ಹಾಂ, Okay.